Hi friends, welcome to my channel Ninna Guri. ಸ್ನೇಹಿತರೆ, ಭಾರತದ ಪುರಾತನ ಹಾಗೂ ಅತ್ಯಂತ ದೈವಿಕ ತಾಣಗಳಲ್ಲಿ ಶ್ರೀ ಪುರಿ ಜಗನ್ನಾಥ ದೇವಸ್ಥಾನವು ಒಂದು ವಿಶೇಷ ಸ್ಥಾನವನ್ನು ಹೊಂದಿದೆ. ಈ ದೇವಾಲಯದ ಎಲ್ಲ ಭಾಗಗಳು ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿದ್ದು, ಅವುಗಳಲ್ಲಿ ಬಹುಪಾಲು ತಂತ್ರಶಾಸ್ತ್ರ, ಶಿಲ್ಪವಿದ್ಯೆ, ಪೌರಾಣಿಕತೆಯ ಗಂಭೀರತೆಯನ್ನು ಹೊತ್ತಿವೆ. ಇದರಲ್ಲಿ ಅತ್ಯಂತ ಗಮನ ಸೆಳೆಯುವ ಅಂಶವೆಂದರೆ ದೇವಾಲಯದ ಮುಖ್ಯ ಪ್ರವೇಶದ ಬಾಗಿಲ ಬಳಿ ಇರುವ ಬೈಸಿ ಪಹಾಚ ಎಂದು ಕರೆಯಲ್ಪಡುವ 22 ಮೆಟ್ಟಿಲುಗಳು. ಇವು ದೇವಾಲಯದ ಮುಖ್ಯ ಸಿಂಹದ್ವಾರದಿಂದ ಒಳಗೆ ಹೋಗುವಾಗ ಭಕ್ತನು ಅನುಭವಿಸುವ ಮೊದಲ ಆಧ್ಯಾತ್ಮಿಕ ಸ್ಪರ್ಶವನ್ನು ನೀಡುತ್ತವೆ. ಈ 22 ಮೆಟ್ಟಿಲುಗಳು ಕೇವಲ ದೈಹಿಕವಾಗಿ ಮೇಲೇರಲು ಉಪಯೋಗವಾಗುವ ಶಿಲೆಗಳು ಮಾತ್ರವಲ್ಲ. ಈ ಮೆಟ್ಟಿಲುಗಳು ಮನಸ್ಸು, ಪ್ರಾಣ, ಜ್ಞಾನ, ಪಾಪ, ಪುಣ್ಯ ಮತ್ತು ತತ್ವದ ಹಂತಗಳನ್ನು ಪ್ರತಿನಿಧಿಸುತ್ತವೆ. ಸಾವಿರಾರು ರಹಸ್ಯಗಳನ್ನು ತನ್ನಲ್ಲೇ ಹುದುಗಿಸಿಟ್ಟುಕೊಂಡ ಭಾರತದ ದೇವಾಲಯಗಳಲ್ಲಿ ಪುರಿ ಜಗನ್ನಾಥ ದೇವಾಲಯವು ಒಂದಾಗಿದೆ. ಇಂದಿಗೂ ಅದೆಷ್ಟೋ ರಹಸ್ಯಗಳು ಇಲ್ಲಿ ರಹಸ್ಯವಾಗಿಯೇ ಉಳಿದಿದೆ. ಪುರಿ ಜಗನ್ನಾಥ ದೇವಸ್ಥಾನಕ್ಕೆ ಸಂಬಂಧಿಸಿದ ಅಂತಹ ರಹಸ್ಯಗಳಲ್ಲಿ ಮೆಟ್ಟಿಲುಗಳು ಕೂಡ ಒಂದು. ಈ ಮೆಟ್ಟಿಲು ಸುಮಾರು 70 ಅಡಿಗಳಷ್ಟು ನೀಳವಿದ್ದು, 6 ಅಡಿಗಳ ಅಗಲ ಹಾಗೂ 6ರಿಂದ 7 ಇಂಚು ಎತ್ತರವನ್ನು ಹೊಂದಿರುತ್ತವೆ. ಇವು ಫೆಲ್ಸ್ಪಾರ್ ಖೋಂಡಲೈಟ್ ಶಿಲೆಯಿಂದ ತಯಾರಾಗಿದ್ದು, ಈ ಮೆಟ್ಟಿಲುಗಳು ಕಾಲಚಕ್ರದ ಪರೀಕ್ಷೆಗೊಳಪಟ್ಟರೂ ಭಕ್ತರ ಶ್ರಮದಿಂದ ಮತ್ತು ದೇವಾಲಯದ ಆಡಳಿತದಿಂದ ಅವುಗಳನ್ನು ಸದಾ ಪುನಶ್ಚೇತನಗೊಳಿಸಲಾಗುತ್ತಿದೆ. ಸಿಂಹದ್ವಾರಕ್ಕೆ ಮುಂಭಾಗದಲ್ಲಿ ಈ ಪವಿತ್ರ ಮೆಟ್ಟಿಲುಗಳು ನಿರ್ಮಿತವಾಗಿವೆ. ಶಿಲ್ಪಕಲೆಯ ತತ್ವಗಳ ಪ್ರಕಾರ ದೇವಾಲಯವು ಪೂರ್ವ ದಿಕ್ಕಿನ ಜ್ಯೋತಿಯ ಶಕ್ತಿಯನ್ನು ಸೆಳೆಯುವ ರೀತಿಯಲ್ಲಿ ವಾಸ್ತುತಂತ್ರವನ್ನು ಆಧರಿಸಿ ರೂಪುಗೊಂಡಿದೆ. ಇದರಿಂದ ಆಧ್ಯಾತ್ಮಿಕ ಶಕ್ತಿ ಒಟ್ಟುಗೂಡುತ್ತದೆ ಎಂದು ಅನೇಕ ಭಕ್ತರು ನಂಬುತ್ತಾರೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪುರಿ ಜಗನ್ನಾಥ ದೇವಾಲಯವು ಸುಮಾರು 22 ಮೆಟ್ಟಿಲುಗಳನ್ನು ಹೊಂದಿದೆ ಎಂದು ಹೇಳಲಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಇದನ್ನು ನೋಡಲು ಹೋದರೆ ನಮಗೆ ಕೇವಲ 18 ಮೆಟ್ಟಿಲುಗಳು ಮಾತ್ರ ಕಾಣಿಸುತ್ತದೆ. ವಿದ್ವಾಂಸರು ಹೇಳುವ ಪ್ರಕಾರ ಜಗನ್ನಾಥ ಸನ್ನಿಧಾನದಲ್ಲಿನ ಅಡುಗೆ ಮನೆಯ 2 ಮೆಟ್ಟಿಲುಗಳನ್ನು ಮತ್ತು ಅನಂದ್ ಬಜಾರ್ನ 2 ಮೆಟ್ಟಿಲುಗಳನ್ನು ಸೇರಿಸಿದರೆ ಒಟ್ಟಾರೆಯಾಗಿ 22 ಮೆಟ್ಟಿಲುಗಳಾಗುತ್ತವೆ ಎಂದು ಹೇಳಿದ್ದಾರೆ. ಈ ಮೆಟ್ಟಿಲುಗಳು 6 ಅಡಿಗಳಷ್ಟು ಅಗಲವನ್ನು ಮತ್ತು 70 ಅಡಿಗಳಷ್ಟು ಎತ್ತರವನ್ನು ಹೊಂದಿದೆ. ಜಗನ್ನಾಥ ದೇವಾಲಯದ 22 ಮೆಟ್ಟಿಲುಗಳಲ್ಲಿ ಮೂರನೆಯ ಮೆಟ್ಟಿಲಿಗೆ ವಿಶೇಷವಾದ ಅರ್ಥ ಮತ್ತು ಮಹತ್ವವಿದೆ.
ಈ ಮೂರನೆಯ ಮೆಟ್ಟಿಲಿನ ಬಗ್ಗೆ ಅನೇಕ ಜನರಿಗೆ ಇಂದಿಗೂ ತಿಳಿದಿಲ್ಲ. ಈ ಮೂರನೆಯ ಮೆಟ್ಟಿಲು ಅಪರೂಪದ ಅರ್ಥವನ್ನು ಹೊಂದಿದೆ. ಈ ಮೂರನೇ ಮೆಟ್ಟಿಲನ್ನು ಯಮಶಿಲೆ ಎಂದು ಕರೆಯಲಾಗುತ್ತದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ನಾವು ಅಂದರೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ ಪ್ರತಿಯೊಬ್ಬ ವ್ಯಕ್ತಿಯು ಈ ಮೆಟ್ಟಿಲಿನ ಮೇಲೆ ತನ್ನ ಪಾದಗಳನ್ನು ಇಡಬಾರದು ಎಂದು ಹೇಳಲಾಗಿದೆ. ದೇವಸ್ಥಾನಕ್ಕೆ ಹೋಗುವಂತಹ ಸಮಯದಲ್ಲಿ ನೀವು ಈ ಮೆಟ್ಟಿಲಿನ ಮೇಲೆ ನಿಮ್ಮ ಪಾದಗಳನ್ನು ಇಡಬಹುದು. ಆದರೆ ದರ್ಶನ ಮಾಡಿಕೊಂಡು ಹಿಂತಿರುಗಿ ಬರುವಾಗ ನಾವು ಈ ಮೆಟ್ಟಿಲಿನ ಮೇಲೆ ಪಾದಗಳನ್ನು ಇಡಬಾರದು. ಈ ಮೆಟ್ಟಿಲಿನ ಮೇಲೆ ಪಾದವನ್ನಿಟ್ಟರೆ ಯಮಲೋಕಕ್ಕೆ ಹೋಗುತ್ತೇವೆ ಎಂದು ಹೇಳಲಾಗಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಭಕ್ತರು ಜಗನ್ನಾಥನ ದರ್ಶನ ಮಾಡುತ್ತಿದ್ದಂತೆ ಮೋಕ್ಷವನ್ನು ಪಡೆಯುತ್ತಿದ್ದರಿಂದ ಯಮಲೋಕವು ಖಾಲಿಯಾಗಿತ್ತಂತೆ. ಇದರಿಂದ ಯಮನು ಜಗನ್ನಾಥನ ಬಳಿ ಹೋಗಿ ತನ್ನ ಲೋಕವನ್ನು ರಕ್ಷಿಸುವಂತೆ ವಿನಂತಿಸಿದನು. ಆಗ ಜಗನ್ನಾಥನು ನನ್ನ ದರ್ಶನ ಮಾಡಿದ ನಂತರ ಈ ಮೂರನೆಯ ಮೆಟ್ಟಿಲು ಅಂದರೆ ಯಮಶಿಲೆ ಎಂದು ಕರೆಯಲ್ಪಡುವ ಈ ಮೆಟ್ಟಿಲಿನ ಮೇಲೆ ಭಕ್ತನು ಕಾಲಿಟ್ಟರೆ ಪುಣ್ಯ ನಾಶವಾಗುತ್ತದೆ ಎಂದು ಘೋಷಿಸಿದ. ಈ ನಂಬಿಕೆಯಿಂದಾಗಿ ಇಂದಿಗೂ ದರ್ಶನದ ನಂತರ ಯಾತ್ರಿಕರು ಈ ಶಿಲೆಯ ಮೇಲೆ ಪಾದವನ್ನಿಡುವುದಿಲ್ಲ. ಕೆಲವರು ತಲೆ ಬಾಗುವುದರಿಂದ ಮಾತ್ರ ಪುಣ್ಯ ಸಿಗುತ್ತದೆ ಎಂದು ನಂಬುತ್ತಾರೆ. ಇದೇ 22 ಮೆಟ್ಟಿಲುಗಳು ಧರ್ಮಶಾಸ್ತ್ರದಲ್ಲಿ ಹಲವು ಅರ್ಥಗಳನ್ನು ಕೊಟ್ಟಿದೆ. ಹಿಂದೂ ಧರ್ಮದ ಪ್ರಕಾರ ಈ ಮೆಟ್ಟಿಲುಗಳಲ್ಲಿ ಪ್ರಥಮ 5 ಮೆಟ್ಟಿಲುಗಳು ಪಂಚೇಂದ್ರಿಯಗಳು ಎಂದು ಹೇಳಲಾಗುತ್ತದೆ. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಇದನ್ನು ಪ್ರತಿನಿಧಿಸುತ್ತವೆ. 6ರಿಂದ 10ನೇ ಮೆಟ್ಟಿಲುಗಳು ಪಂಚಪ್ರಾಣಗಳು ಅಂದರೆ ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ತತ್ವಗಳನ್ನು ಸೂಚಿಸುತ್ತವೆ. 11ರಿಂದ 15ರವರೆಗಿನ ಮೆಟ್ಟಿಲುಗಳು ರೂಪ, ರಸ, ಗಂಧ, ಶಬ್ದ ಮತ್ತು ಸ್ಪರ್ಶದ ಕುರಿತು ಸೂಚಿಸುತ್ತವೆ. ಮುಂದಿನ 16ರಿಂದ 20ನೇ ಮೆಟ್ಟಿಲುಗಳು ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ ಎನ್ನುವ ಪಂಚಮಹಾಭೂತಗಳು ಎಂಬ ಮೂಲತತ್ವಗಳನ್ನು ಪ್ರತಿನಿಧಿಸುತ್ತವೆ. 21ನೇ ಮೆಟ್ಟಿಲು ಆತ್ಮಜ್ಞಾನಕ್ಕೆ ದಾರಿ ತೆರೆಯುತ್ತದೆ. 22ನೇ ಮೆಟ್ಟಿಲು ಅಹಂಕಾರವನ್ನು ಸುಡುವ ಅಗ್ನಿಕುಂಡ. ಇದು ಮೋಕ್ಷ ತಲುಪುವ ಮಾರ್ಗದಲ್ಲಿನ ಅಂತಿಮ ಪರೀಕ್ಷೆಯ ಹಂತ. ಈ ಎಲ್ಲ ಅಂಶಗಳು ಒಟ್ಟಿನಲ್ಲಿ ಜೀವನದ ಮೂಲತತ್ವಗಳನ್ನು ಮೆಟ್ಟಿಲುಗಳಲ್ಲಿ ಪ್ರತಿನಿಧಿಸುತ್ತವೆ. ಪ್ರತಿ ಮೆಟ್ಟಿಲು ಮನಸ್ಸಿನ ಶುದ್ಧೀಕರಣದ ಹಂತವನ್ನೇ ಸೂಚಿಸುತ್ತಿದ್ದು, ಭಕ್ತನು ತಾನು ಯಾರೆಂಬ ಅಹಂಕಾರವನ್ನು ಬಿಡುವವರೆಗೂ ದೇವರ ನಿಕಟತೆಗೆ ಪೂರ್ತಿಯಾಗಿ ತಲುಪಲಾಗದು ಎಂಬ ತಾತ್ವಿಕ ಸಂದೇಶವಿದೆ. ಇವು ಮನಸ್ಸನ್ನು ಹೊರಗಿನ ಲೋಕದಿಂದ ಒಳಗಿನ ಆತ್ಮ ಸಾಕ್ಷಾತ್ಕಾರದ ಕಡೆಗೆ ಕರೆದುಕೊಂಡು ಹೋಗುವ ಧ್ಯಾನಮಯ ಮಾರ್ಗಗಳಂತೆ ಕೆಲಸ ಮಾಡುತ್ತವೆ. ಈ 22 ಮೆಟ್ಟಿಲುಗಳು ಮನುಷ್ಯನ ಜೀವಯಾತ್ರೆಯ ಹಾದಿಯನ್ನು ಪ್ರತಿನಿಧಿಸುತ್ತವೆ. ಮೊದಲ ಮೆಟ್ಟಿಲು ಜನನವನ್ನು ಸೂಚಿಸುತ್ತದೆ, ಆದರೆ ಕೊನೆಯ 22ನೇ ಮೆಟ್ಟಿಲು ಮೋಕ್ಷವನ್ನು ಸೂಚಿಸುತ್ತದೆ. ಈ ಮಧ್ಯದ ಹಂತಗಳು ಧರ್ಮ, ಅರ್ಥ, ಕಾಮ, ಮೋಕ್ಷದ ಕಡೆ ಸಾಗುವ ಮನಃಶಕ್ತಿ, ಪರಿಶುದ್ಧತೆ, ಬುದ್ಧಿವಂತಿಕೆ, ತ್ಯಾಗ, ಭಕ್ತಿ, ಶರಣಾಗತಿ ಮೊದಲಾದ ಆತ್ಮೋನ್ನತಿಯ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಜಗನ್ನಾಥನ ದರ್ಶನಕ್ಕೆ ಈ ಮೆಟ್ಟಿಲುಗಳನ್ನು ಏರುವುದು ಕೇವಲ ದೈಹಿಕ ಚಟುವಟಿಕೆಯಲ್ಲ, ಅದು ಆತ್ಮ ಸಾಕ್ಷಾತ್ಕಾರದ ಹಾದಿಯಾಗಿರುವ ಒಂದು ಆಧ್ಯಾತ್ಮಿಕ ಯಾತ್ರೆಯಂತೆ ಪರಿಗಣಿಸಲಾಗುತ್ತದೆ. ಜೈನ ಧರ್ಮದವರ ದೃಷ್ಟಿಯಿಂದ ಈ 22 ಮೆಟ್ಟಿಲುಗಳು 22 ತೀರ್ಥಂಕರರನ್ನು ಸೂಚಿಸುತ್ತವೆ. ಆದ್ದರಿಂದ ಜೈನ ಭಕ್ತರು ದೇವಾಲಯಕ್ಕೆ ಬರುವಾಗ ಈ 22 ಮೆಟ್ಟಿಲುಗಳ ಮೇಲೆ ತಮ್ಮ ತಲೆ ಇಟ್ಟು ನಮಸ್ಕಾರ ಮಾಡುತ್ತಾರೆ. ಇದು ಎಲ್ಲ ಧರ್ಮಗಳ ಅನುಸಂಧಾನವಾದ ಸ್ಥಳವಾಗಿ ಈ ದೇವಾಲಯವನ್ನು ಪ್ರಸಿದ್ಧಿಗೊಳಿಸುತ್ತಿದೆ. ಈ 22 ಮೆಟ್ಟಿಲುಗಳ ಬಳಿಯಲ್ಲಿ ನಡೆಯುವ ಧಾರ್ಮಿಕ ಆಚರಣೆಗಳು ಕೂಡ ವಿಶಿಷ್ಟವಾದವು. ದೀಪಾವಳಿಯ ದಿನದಂದು ಈ ಮೆಟ್ಟಿಲುಗಳು ಅಲಂಕೃತವಾಗಿ ಕಂಗೊಳಿಸುತ್ತವೆ. ಪ್ರತಿಯೊಂದು ದೀಪದ ಜ್ವಾಲೆಯಲ್ಲಿ ದೇವರ ಅನುಗ್ರಹವಿರುತ್ತದೆ ಎಂಬ ನಂಬಿಕೆಯಿಂದ ಭಕ್ತರು ಇಲ್ಲಿಗೆ ದೀಪ ಇಡುತ್ತಾರೆ. ಇಲ್ಲಿ ಮತ್ತೊಂದು ವಿಶೇಷವೇನೆಂದರೆ ಮಕ್ಕಳ ದೇಹವನ್ನು ಮೆಟ್ಟಿಲುಗಳ ಮೇಲೆ ಉರುಳಿಸುವ ವಿಶಿಷ್ಟ ಸೇವೆಯಾಗಿದೆ. ಇದರಿಂದ ದೇವರ ಕೃಪೆ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ರಥಯಾತ್ರೆಯ ಸಂದರ್ಭದಲ್ಲಿ ದೇವತೆಗಳ ವಿಗ್ರಹಗಳನ್ನು ಒಳಗೆ ಹೊರಗೆ ಕರೆದೊಯ್ಯುವ ಸಂಪ್ರದಾಯವು ಈ ಮೆಟ್ಟಿಲುಗಳ ಮೂಲಕವೇ ಆಗುತ್ತದೆ. ಇದನ್ನು ಪಹಂಡಿ ಸೇವೆ ಎಂದು ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ದೇವತೆಗಳು ತಮ್ಮ ಅಧಿಷ್ಠಾನದಿಂದ ಹೊರಬಂದು ರಥಯಾತ್ರೆಗೆ ಹೊರಡುತ್ತಾರೆ. ದೇವತೆಗಳೊಂದಿಗೆ ಎಲ್ಲ ಪಿತೃದೇವತೆಗಳು ಕೂಡ ಈ ಮೆಟ್ಟಿಲಿನ ಬಳಿ ತಮ್ಮ ದರ್ಶನವನ್ನು ಕೊಡುವುದರಿಂದ ಈ ಸ್ಥಳವನ್ನು ಸಹಸ್ರ ಚಕ್ಷುಸಾದರ್ಶ ಎಂಬ ನಾಮದಿಂದ ಪರಿಚಯಿಸಲಾಗುತ್ತದೆ. ಅಂದರೆ 1000 ಕಣ್ಣುಗಳಿಂದ ಕಾಣಬಹುದಾದ ಒಂದು ಪವಿತ್ರ ಸ್ಥಳ ಎಂದು ಇದರ ಅರ್ಥ. ಕೆಲವರು ಆ ಮೆಟ್ಟಿಲಿನ ಮಣ್ಣನ್ನು ಚಿನ್ನದಷ್ಟೇ ಪವಿತ್ರವೆಂದು ಭಾವಿಸಿ ಅದನ್ನು ತಮ್ಮ ಮನೆಯ ದ್ವಾರಕ್ಕೆಲ್ಲ ಹಾಕುವ ನಂಬಿಕೆಯೂ ಹೊಂದಿದ್ದಾರೆ. ಇನ್ನು ಕೆಲವರು ತಾವು ತಂದ ಪುಟ್ಟ ಡಬ್ಬಿಯಲ್ಲಿ ಭದ್ರಪಡಿಸುವ ಪದ್ಧತಿಯನ್ನು ಅನುಸರಿಸುತ್ತಾರೆ. ಹಲವರು ಈ ಮೆಟ್ಟಿಲುಗಳಲ್ಲಿ ತಲೆಯನ್ನಿಟ್ಟು ನಮಸ್ಕಾರ ಮಾಡುವುದನ್ನು ಬಾಳಿನ ಶುದ್ಧಿ, ಅಹಂಕಾರದ ವಿಲೀನ ಎಂಬ ದೃಷ್ಟಿಕೋನದಿಂದ ನೋಡುತ್ತಾರೆ. ತಾತ್ವಿಕವಾಗಿ ಈ ಮೆಟ್ಟಿಲುಗಳು ಕೇವಲ ಭೌತಿಕ ಚಲನೆಯಷ್ಟೇ ಅಲ್ಲ, ಅವು ಆತ್ಮಚಲನೆಯ ಹಂತಗಳೆಂದೇ ಪರಿಗಣಿಸಲಾಗಿದೆ. ಇದಲ್ಲದೆ ಈ 22 ಮೆಟ್ಟಿಲುಗಳು ಯಾತ್ರಿಕನ ಜೀವನದಲ್ಲಿ ನಡೆಯುವ ಆಂತರಿಕ ಪಯಣವನ್ನು ಸೂಚಿಸುತ್ತದೆ. ಅಂದರೆ ಇಂದ್ರಿಯಗಳ ನಿಯಂತ್ರಣ, ಪ್ರಾಣಶುದ್ಧಿ, ಜ್ಞಾನ ಸಾಧನೆ ಮತ್ತು ಅಂತಿಮವಾಗಿ ಅಹಂಕಾರವಿಲ್ಲದೆ ಈ ಎಲ್ಲ ಹಂತಗಳನ್ನು ದಾಟಿದಾಗ ಮಾತ್ರ ಜಗನ್ನಾಥನ ದರ್ಶನವು ಪೂರ್ಣವಾಗುತ್ತದೆ. ಅಂತಹ ಪವಿತ್ರತೆ ಉಳ್ಳ ಈ ಮೆಟ್ಟಿಲುಗಳು ನಿಜಕ್ಕೂ ಭಕ್ತಿಗೆ, ತತ್ವಶಾಸ್ತ್ರಕ್ಕೆ, ಶಿಲ್ಪಕ್ಕೆ ಹಾಗೂ ಪಾರಂಪರಿಕ ಸಂಸ್ಕೃತಿಗೆ ಜೀವಂತ ಸ್ಮಾರಕಗಳೆಂದು ಕರೆದರೆ ತಪ್ಪಾಗಲಾರದು. ಭಕ್ತನ ಪ್ರತಿಯೊಂದು ಹೆಜ್ಜೆಯು ಆಧ್ಯಾತ್ಮಿಕ ಶುದ್ಧಿಯ ಹಂತವೆಂದು ಈ 22 ಮೆಟ್ಟಿಲುಗಳು ಪ್ರತಿಧ್ವನಿಸುತ್ತವೆ. ಜಗನ್ನಾಥ ದೇವಾಲಯಕ್ಕೆ ಹೋದಾಗ ಕೇವಲ ಇದು ಗರ್ಭಗುಡಿಯಲ್ಲ, ಜಗನ್ನಾಥನ ದರ್ಶನಕ್ಕೆ ಮುಂಚೆ ಬೈಸಿ ಪಹಾಚಾದ ಪ್ರತಿ ಮೆಟ್ಟಿಲಿಗೆ ಮಾಡುವ ಪ್ರಣಾಮವೇ ದೇವರ ಸನ್ನಿಧಿಯಲ್ಲಿ ಶರಣಾಗತಿಯ ಮೊದಲ ಹೆಜ್ಜೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.